ತಿಳ್ಕೊಂಡು ನಾವು ಹದಿನೈದು ದಿವಸದಿಂದ ಏನು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕಿನ ದಿವಸ ಒಂದು ಮೀಟಿಂಗ್ ಅನ್ನು ಮಾಡಿ, ನಾವು ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿ, ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ನಾವೇನ್ ಹೇಳಿದೀವಿ, ಇಲ್ಲಿವರೆಗೆ ಟೆಂಪು, ಟ್ರ್ಯಾಕ್ಟರ್, ಟಮ್ ಟಮ್ ತಗೊಂಡು ಹೋರಾಟ ಮಾಡಿ ಎಲ್ಲಾ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಸೇರಿ ಇವತ್ತ ತಂದು ನಮಗೆ ಮನಿ ಪತ್ರ ಕೊಡೋದು, ಮನೆಗೆ ಹೋಗೋದು, ಮನಿ ಪತ್ರ ಕೊಡೋದು, ಮನೆಗೆ ಹೋಗೋದು, ಈ ರೀತಿ ಮಾಡಿದೀವಿ. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಆದ್ದರಿಂದ ಈ ಸರ್ಕಾರಕ್ಕೆ ಗಮನ ಸೆಳೆಯಬೇಕು, ಇವತ್ತಿನ ದಿವಸ ಈ ಸರ್ಕಾರ ನಮ್ಮ ಬಗ್ಗೆ ನೋಡಬೇಕು ಅನ್ನುವಂತ ರೀತಿಯಲ್ಲಿ ನಮ್ಮ ಸಾಂಪ್ರದಾಯಿಕದ ಸಂಕೇತಗಳಾದಂತ ನಮ್ಮ ರೈತರ ಜೀವನಾಡಿಯಾದಂತ ಎತ್ತುಗಳು, ಬಂಡಿಗಳು ಇವತ್ತ ಕಟ್ಟಿಕೊಂಡು ಬಂದು ಟ್ರ್ಯಾಕ್ಟರ್ ಅನ್ನು ತೆಗೆದುಕೊಂಡು ಬಂದು ನೂರು ಸಾವಿರಾರು ಜನರು ಬಂದು ಇವತ್ತಿನ ದಿವಸ ಪ್ರತಿಭಟನೆ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂತು ಮೂರು ದಿವಸ ಆಯ್ತು. ಇವತ್ತಿನ ದಿವಸ ಯಾವ ಸರ್ಕಾರವನ್ನು ಕೂಡ ಇವತ್ತಿನ ದಿವಸ ನಮಗೆ ನೋಡ್ತಾ ಇಲ್ಲ. ಯಾವ ಜಿಲ್ಲಾಧಿಕಾರಿಗಳು ನಿಮ್ಮ ಬಗ್ಗೆ ನಮಗೆ ವಿಶೇಷವಾದಂತ ಶರಣ್ ಪ್ರಕಾಶ್ ಪಾಟೀಲ್ ಆಗಿರ್ಬೋದು, ಅಲ್ಲಮಪ್ರಭು ಪಾಟೀಲ್ ಆಗಿರ್ಬೋದು, ತಿಪ್ಪಣ್ಣ ಕಮಕನೂರು ಇನ್ನಿತರ ಎಲ್ಲಾ ಪ್ರತಿನಿಧಿಗಳು ಸೇರಿ ನಮಗೆ ಅನ್ಯಾಯ ಆದಂತಹ ಸಂದರ್ಭದಲ್ಲಿ ಇದೇ ಮಾದರಿಯಲ್ಲಿ ಹೋರಾಟ ಮಾಡಿ ಈ ತೊಗರಿಗೆ ನೆಟ ಹೊಡೆದಂತೇಳಿ ತೊಗರಿ ದಂಟು ಹಿಡ್ಕೊಂಡು ಪ್ರದರ್ಶನ ಮಾಡಿ ಇವರಿಗೆ ನ್ಯಾಯ ಕೊಡಬೇಕು, ಪ್ಯಾಕೇಜ್ ಕೊಡ್ಬೇಕು ಎನ್ನುವಂತ ಏನು ಹೋರಾಟ ಮಾಡಿ ನಮ್ಗೆ ಆ ಪರಿಹಾರ ಕೊಟ್ಟರೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಆದ್ರೆ ಇವತ್ತಿನ ದಿವಸ ಅವರೇ ಸರ್ಕಾರದಲ್ಲಿದ್ದಾರ, ಅವರೇ ಅಧಿಕಾರದಲ್ಲಿದ್ದಾರ, ನಮ್ಮದು ಹಕ್ಕದ.
ಕೂತಾಗ ನಾಲ್ಕೈದು ಮೀಟಿಂಗ್ ನನ್ನ ಜೊತೆ ಮಾಡಿದ್ರು. ಸಿ ಎಂ ಕಾಲ್ ಆಫ್ ಮಾಡಿ ಬನ್- ಬನ್ನಿ ಅಂತ ಹೇಳಿದ್ರೆ ನಾನು ಅಮರಣ ಅಂತ March to death hunger strike ನಲ್ಲಿ ಅಂಜುಮ್ ಪರ್ವೇಜ್ ಅವರು, ರಾಮಚಂದ್ರ ಅವರು ಎಸ್ ಪಿ ಇದ್ರು. ನನ್ನ ಕರ್ಕೊಂಡೋಗಿ ಮಾತುಕತೆ ಆಡಿಸಿದ್ರು. ಅಲ್ಲಿ ಅಶ್ಯೂರೆನ್ಸ್ ಸಿಕ್ಕ ಮೇಲೆ I had called off the strike. ನಾನು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನರಿಗೆ ಸೇರಿಸಿ ಫ್ರೀಡಂ ಪಾರ್ಕ್ ನಲ್ಲಿ ಸ್ಟ್ರೈಕ್ ಮಾಡಿದಂತ ವ್ಯಕ್ತಿ. ನನ್ನ ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ, ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ. ಅದ್ರ ಬಗ್ಗೆ ತಾವು ದಯವಿಟ್ಟು ಮನವರಿಕೆ ಮಾಡಿ ಕೊಡಬೇಕು. ನಿಮ್ಮ ಮೇಲೆ ಬಹಳ ಭರವಸೆ ಇಟ್ಟು ಇದೆ. ನಾವೆಲ್ಲ ಖುಷಿ ಪಟ್ಟಿದೀವಿ ನಿಮ್ಗೊಂದು ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿದ್ರ. We Gulbarga people are proud of Proud about it. ಅದಕ್ಕೆ ದಯವಿಟ್ಟು ನಿಮ್ಗೊಂದು ಸಣ್ಣ ಜವಾಬ್ದಾರಿ ನಾನು ವಹಿಸ್ತಾ ಇದ್ದೀನಿ. ಸ್ಟೇಟ್ ಗೌರ್ಮೆಂಟ್ ಅಡಮೆಂಟ್ ಇದ್ದಾಗ ಬಹಳಷ್ಟು ಜನ ಜಿಲ್ಲಾಧಿಕಾರಿಗಳು ಅವ್ರಿಗೆ ಕನ್ವಿನ್ಸ್ ಮಾಡಿದಾರ. ಅದು ಬಹಳ ಪ್ರ- ಉದಾಹರಣೆಗಳಿವೆ. ಅದಕ್ಕೆ ದಯವಿಟ್ಟು ಇಲ್ಲಿಂದ ಹೋದ್ಮೇಲೆ ತಾವು ಉಸ್ತುವಾರಿ ಸಚಿವರಿಗೆ, ಸಾಧ್ಯವಾದ್ರೆ ಮುಖ್ಯಮಂತ್ರಿಯವರ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಯಾರಿಗೆ ಬೇಕಾದ್ರೂ ಮಾತಾಡಿ ನೋಡಿ. ಇದು ಬಹಳ ಗಂಭೀರವಾದಂತ ವಿಷಯ ಇದೆ.